ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ರೋಮನ್ಸ್ 8:5. ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟುಗಳ ಮೇಲೆ ಮನಸ್ಸಿಡುತ್ತಾರೆ. ಪವಿತ್ರಾತ್ಮನನ್ನು ಅನುಸರಿಸುವವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟುಗಳ ಮೇಲೆ ಮನಸ್ಸಿಡುತ್ತಾರೆ. ಶರೀರ ಭಾವಗಳ ಮೇಲೆ ಮನಸ್ಸಿಡುವುದು ಮರಣ, ಪವಿತ್ರಾತ್ಮಗಳ ಮೇಲೆ ಮನಸ್ಸಿಡುವುದು ಜೀವವೂ ಮನಃಶಾಂತಿಯೂ ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಎರಡು ಥರವಾದ ಜೀವಿತ ಇದೆ. ಮಾಂಸಿಕ ಜೀವಿತ ಇದೆ ಮತ್ತು ಆತ್ಮಿಕ ಜೀವಿತವಿದೆ. ನಾವು ಯಾವುದ್ರ ಮೇಲೆ ಮನಸ್ಸಿಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ನಾವು ಆತ್ಮಿಕವಾಗಿ ಮನಸ್ಸಿಡುವುದು ನಿತ್ಯ ರಾಜ್ಯಕ್ಕೆ ಕರ್ಕೊಂಡೋಗುತ್ತೆ. ಈ ಶರೀರ ಭಾವದಿಂದ ಮನಸ್ಸಿಡುವುದು ಮರಣ ಅಂತ ಹೇಳುತ್ತೆ. ನಿತ್ಯ ಜೀವ ಮಾತ್ರವಲ್ಲ, ಈ ಲೋಕದಲ್ಲಿ ಮನಃಶಾಂತಿಯೂ ಕೊಡುವಂಥದ್ದಾಗಿದೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಶರೀರ ಭಾವದಗಳ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುವು ಅಂತ ಹೇಳ್ತಾ ಇದೆ ವಾಕ್ಯ ಭಾಗ. ಅದರಿಂದ ನಾವು ನಮ್ಮ ಹೃದಯ ಅಂತರಾಳವನ್ನು ಪರೀಕ್ಷಿಸಿ ನೋಡೋಣ. ನಾವು ಇವಾಗ ಜೀವಿಸ್ತಿರೋ ಜೀವಿತ ಶರೀರ ಭಾವವಾಗಿ ಜೀವಿಸ್ತಾ ಇದ್ದೀವ, ಆತ್ಮಕ್ಕೆ ಸಂಬಂಧಪಟ್ಟ ಪರಿಶುದ್ಧಾತ್ಮನ ಅಭಿಷೇಕದಿಂದ, ದೇವರ ಐಕ್ಯತೆಯಿಂದ, ದೇವರ ಹೃದಯಾಂತರಾಳದಲ್ಲಿ ಮಾತಾಡುವ ಮಾತಿಗೆ ವಿಧೇಯರಾಗಿ, ಪರಿಶುದ್ಧಾತ್ಮನ ಅಭಿಷೇಕದಿಂದ ಹೊಂದಿದವರಾಗಿ ಅವರನ್ನು ಮೆಚ್ಚಿಸುವ ರೀತಿಯಲ್ಲಿ ಜೀವಿಸ್ತಿದ್ದೀವಂತ ನಮ್ಮ ಹೃದಯಾಂತರವನ್ನು ಶೋಧಿಸಿ ನೋಡೋಣ. ಇದೇ ರೋಮರು 13ರಲ್ಲಿ ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಪವಿತ್ರಾತ್ಮನಿಂದ ದೇಹದ ದುರಾಭ್ಯಾಸವನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ ಅಂತ. ಎಲ್ಲ ಜನಗಳು ಶರೀರ ಹೇಳ್ದಂಗೆ ಶರೀರಕ್ಕೆ ಬೇಕಾಗಿರುವ ಆಹಾರವನ್ನು ಕೊಟ್ಟು, ಅದಕ್ಕೆ ಬೇಕಾಗಿರುವ ಅಲಂಕಾರವಾಗಲಿ, ಡ್ರೆಸ್ಸುಗಳಾಗಲಿ, ಇನ್ನೊಬ್ಬರನ್ನ ಆಕರ್ಷಣೆ ಮಾಡುವ ಡ್ರೆಸ್ಸುಗಳು ಹಾಕೋದು, ಮತ್ತು ಊಟಕ್ಕಾಗಿ ಬದುಕೋದಲ್ಲ, ಬದುಕೋದಕ್ಕೋಸ್ಕರ ಊಟ ಮಾಡೋದು, ಈ ರೀತಿ ನಾವು ಶರೀರಕ್ಕೋಸ್ಕರ ಶರೀರದ ಇಚ್ಛೆಗಳು, ಕುಡಿಯೋದು, ಸಿಗರೆಟ್ ಅದೆಲ್ಲ ಬಿಟ್ಟು ಮಾನಸಿಕ ಇಚ್ಛೆವಾಗಿರುವ ಭಯಗಳು, ವೇದನೆಗಳು, ಕೋಪಗಳು, ಆವೇಶಗಳು, ಈಗೋಗಳು, ಈ ರೀತಿಯಾದ ತನ್ನನ್ನು ತಾನೇ ಹೆಚ್ಚಿಸಿಕೊಳ್ಳುವುದು. ದೇವರು ನಮ್ಮ ಮೂಲಕ ಎಷ್ಟೇ ಅದ್ಭುತ ಮಾಡಿದ್ರೇ ದೇವರಿಗೆ ಮಹಿಮೆ ಸಲ್ಲಿಸಬೇಕು, ಅದು ನಮ್ಮದಲ್ಲ, ಪರಿಶುದ್ಧಾತ್ಮನು ಮಾಡುವಂಥದ್ದು. ಆದರೆ ನಾವು ಮಾಂಸದಲ್ಲಿ ಇದ್ದುಕೊಂಡು ನಮ್ಮನ್ನಾವೇ ಹೆಚ್ಚಿಸಿಕೊಂಡು ಮನುಷ್ಯರ ಮಧ್ಯದಲ್ಲಿ ನಮ್ಮನ್ನು ಹೊಗಳಬೇಕು ಅಂತೇಳಿ ನಟನೆ ಡ್ರಾಮದಿಂದ ಮಾಯದ ಲೋಕದಲ್ಲಿ ಜೀವಿಸ್ತಾ ಇದ್ದೀವಿ.
ಈ ರೀತಿ ಜೀವಿಸಿದಂಗೆ ಆತ್ಮ ಹೇಳ್ದಂಗೆ ಶರೀರ ಅಧೀನದಲ್ಲಿರಬೇಕು. ಆತ್ಮ ಹೇಳ್ದಂಗೆ ಶರೀರ ಕೇಳಬೇಕು. ಆತ್ಮದಲ್ಲಿ ದೇವರು ಐಕ್ಯತೆ ಹೊಂದಿ ಪರಿಶುದ್ಧಾತ್ಮನ ಮೇಲೆ ಸತ್ಯದಿಂದ ಏನು ಹೇಳ್ತಾರೋ ಆ ರೀತಿ ಜೀವಿಸಿದರೆ ನಾವು ಶಾಂತಿ ಸಮಾಧಾನ ಉಳ್ಳವರಾಗಿ ನಿತ್ಯ ಜೀವವನ್ನು ಪಡೀತೇವೆ. ಶರೀರ ಸಂಬಂಧವಾಗಿ ಜೀವಿಸುವಂಥವರು ಅವರು ಬೈಬಲ್ ಸ್ಪಷ್ಟವಾಗಿ ಹೇಳ್ತಿದೆ, ದೇವರಿಗೆ ಶತ್ರುವು ಅಂತ ಹೇಳ್ತೈತೆ. ಅದು ಮಾತ್ರವಲ್ಲ, ಶರೀರ ಸಂಬಂಧವಾಗಿ ಜೀವಿಸುವವರು ಬಂದ್ಬಿಟ್ಟು ಅವರು ದೇವರ ಮಕ್ಕಳಾಗುವುದಿಲ್ಲ. ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ, ನಾವು ದೇವರ ಮಕ್ಕಳು ಅಂತ ಹೇಳ್ಬಿಟ್ಟು ಪವಿತ್ರಾತ್ಮನು ನಮ್ಮ ಹೃದಯ ಅಂತರಾಳದಲ್ಲಿ ದೇವರ ಐಕ್ಯತೆಯಲ್ಲಿ ಜೀವಿಸ್ತಾ ಇದ್ದರೆ ಪರಿಶುದ್ಧಾತ್ಮನು ಮಾತಾಡ್ತಾರೆ. ಶರೀರವನ್ನು ಅನುಸರಿಸಿ ನಾವು ಜೀವಿಸುವುದಾದರೆ ಸಾಯುವುದು ನಿಶ್ಚಯ. 13ನೇ ವಾಕ್ಯದಲ್ಲಿ ನೀವು ಶರೀರಭಾವವನ್ನು ಅನುಸರಿಸಿ ಬದುಕಿದರೆ ಸಾಯುವುದು ನಿಶ್ಚಯ, ಅಂದರೆ ನರಕಕ್ಕೆ ಹೋಗೋದು ನಿಶ್ಚಯ. ಬೈಬಲ್ ಸ್ಪಷ್ಟವಾಗಿ ರೋಮರ್ 14:17 ಹೇಳುತ್ತದೆ, ಏಕೆಂದರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ಹಬ್ಬಗಳು ಬಂದಾಗ ಡ್ರೆಸ್ಸಲ್ಲಿ ಅಲಂಕಾರಗಳು, ವೆರೈಟಿ ವೆರೈಟಿ ಅಡಿಗೆಗಳು ಮಾಡಿಕೊಂಡು ತಿನ್ನುವುದು ಅದು ದೇವರ ರಾಜ್ಯವಲ್ಲ. ಅದಲ್ಲ, ಅದು ಜೀವನ ಪೂರ್ತಿ ಒಂದು ವರ್ಷದಲ್ಲಿ 356 ದಿನದಲ್ಲಿ ಆತ್ಮಿಕತೆಯಲ್ಲಿ ಹೆಚ್ಚಾಗಿ ಬೆಳೀತಾ ಇರಬೇಕು, ದೇವರ ಐಕ್ಯತೆಯಲ್ಲಿ ಬೆಳೀತಾ ಇರಬೇಕು, ದೇವರ ಸಮಾಧಾನದಲ್ಲಿ ಸಮಾಧಾನ ಇದ್ದರೆ ಇನ್ನೂ ಶಾಂತಿ ಇದ್ದರೆ ಇನ್ನೂ ದೀರ್ಘ ಶಾಂತಿ, ಸಮಾಧಾನ ಇದ್ದರೆ ಇನ್ನೂ ಸಮಾಧಾನ ಹೆಚ್ಚಾಗಬೇಕು. ನಾವು ತಾಳ್ಮೆಯನ್ನು ಹಂಬಲಾಗಿ ಇರಬೇಕು, ಶಾಂತಿಯುತವಾಗಿ ಇರಬೇಕು. ಸೈತಾನಿಗೆ ಸಂಬಂಧಪಟ್ಟ ಕೋಪಗಳು, ಭಯಗಳು, ವೇದನೆಗಳು, ಕೊರತೆ, ಈ ಸೈತಾನಿಗೆ ಸಂಬಂಧಪಟ್ಟ ಭಯಪಡು ಯಾವುದೇ ವಿಧವಾದ ಚಂಚಲ ಮನಸ್ಸುಗಳು, ಈ ರೀತಿ ಸೈತಾನಿಗೆ ಸಂಬಂಧಪಟ್ಟ ಸ್ವಭಾವಗಳಿಂದ ನಾವು ದೂರ ಇರಬೇಕು. ದೇವರಿಗೆ ಸಂಬಂಧಪಟ್ಟ ಒಳ್ಳೆ ಮನಸ್ಸಾಕ್ಷಿ, ಶುದ್ಧ ಹೃದಯ, ಸಮಾಧಾನ, ನೆಮ್ಮದಿ, ಶಾಂತಿ, ಪರಿಶುದ್ಧತೆ, ನಂಬಿಕೆ, ವಿಶ್ವಾಸದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರಬೇಕು. ಇಲ್ಲಿ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತಿದೆ, ನಾವು ಡೈಲಿ ದೇವರ ಐಕ್ಯತೆಯಲ್ಲಿ, ಸಮಾಧಾನದಲ್ಲಿ ಡೈಲಿ ದೇವರ ಒಂದು ದಿನ ಕೂಡ, ಒಂದು ಕ್ಷಣ ಕೂಡ ಕೃಪೆಯನ್ನು ಬಿಟ್ಟು ಬದುಕಕ್ಕಾಗಲ್ವ ಅನ್ನುವ ಒಂದು ರೀತಿಯಲ್ಲಿ ಜೀವಿಸೋದಿಕ್ಕೆ ಪರಿಶುದ್ಧಾತ್ಮ ನಮ್ಮನ್ನು ಬಿಟ್ಟು ಹೋದರೆ, ದೇವರ ಪ್ರಸನ್ನತೆ ಕೃಪೆ ಬಿಟ್ಟು ಹೋದರೆ ಬದುಕಕ್ಕಾಗಲ್ಲ ಅನ್ನುವ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳಬೇಕು. ಲೋಕದಲ್ಲಿ ಕೊಡುವ 10 ನಿಮಿಷದ ಸಂತೋಷಕ್ಕಾಗಿ, ಒಂದು 5 ನಿಮಿಷ ಕೊಡುವ ಈ ಸುಖಭೋಗಕ್ಕಾಗಿ ಪರಲೋಕ ರಾಜ್ಯದ ನಿತ್ಯ ಜೀವವನ್ನು ಕಳ್ಕೊಳ್ಳೋದ ಹಾಗೆ ಯಾವಾಗಲೂ ದೇವರ ಐಕ್ಯತೆಯಲ್ಲಿರಬೇಕು. ಹಬ್ಬ ಅಂತ ಹೇಳ್ಬಿಟ್ಟು ನಾವು ಮಾನಸಿಕವಾದ ಹಬ್ಬಗಳು, ಬರ್ತ್ಡೇಗಳು ಮಾಡಿಕೊಂಡು ಆತ್ಮಿಕ ಸಂತೋಷವನ್ನು, ರಕ್ಷಣಾ ಆನಂದವನ್ನು ಕಳ್ಕೋಬಾರದು. ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ. ನೀತಿಯು ಸಮಾಧಾನವು ಪವಿತ್ರಾತ್ಮದ ಆನಂದವು, ಪವಿತ್ರಾತ್ಮದಿಂದ ಸಿಗುವಂಥ ಆನಂದ.
ಇದು ಲೋಕದಲ್ಲಿ ಯಾರಿಂದಲೂ ಸಿಗದೇ ಇರುವಂಥದ್ದು. ಸೈಂಟಿಸ್ಟ್ ಆಗಲಿ, ಡಾಕ್ಟರ್ಗಳಾಗಲಿ, ಯಾರು ಕೊಡದೇ ಇರುವಂಥದ್ದು. ಈ ಆನಂದದಲ್ಲಿ ನಾವು ಮೆರೆಸಿ ಹೋಗೋದಕ್ಕೆ ಈ ಶರೀರ ಕ್ರಿಯೆಗಳನ್ನೆಲ್ಲ ನಾವು ಸಂಪೂರ್ಣವಾಗಿ ನಿರ್ಮೂಲ ಮಾಡಬೇಕು. ಆತ್ಮಿಕ ಫಲಗಳಿಗಾಗಿ ನಾವು ಹೆಚ್ಚಾಗಿ ದೇವರ ಹತ್ರ ಪ್ರಯಾಸ ಪಡಬೇಕು. ಈ ರೀತಿ ನಾವು ದೇವರಲ್ಲಿ ಬೆಳಿಬೇಕು. ಇದೇ ರೋಮರ್ 32ರಲ್ಲಿ ದೇವರು ಹೇಳ್ತಾ ಇದ್ದಾರೆ, ಸ್ವಂತ ಮಗನನ್ನೇ ಉಳಿಸಿಕೊಳ್ಳದೆ ಆತನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ. ದೇವರು ತನ್ನ ಮಗನನ್ನು ಉಳಿಸಿಕೊಳ್ಳದಾಗೆ ತನ್ನನ್ನೇ ನಮ್ಮ ಪಾಪಕ್ಕಾಗಿ ಅವರನ್ನ ತ್ಯಾಗ ಮಾಡಿದ್ರು. ಆ ರೀತಿ ಅದನ್ನೇ ಮಾಡಿದವರು ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನು. ನಾವು ಶಾರೀರಿಕವಾಗಿ ಬಾಳೋದಿಕ್ಕೆ ಬೇಕಾದ ಅವಶ್ಯಕತೆಯನ್ನ ಆ ಟೈಮಿಗೆ ದೇವರು ಪೋಷಿಸ್ತಾರೆ. ನಾವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನಂತ ಪ್ರಾರ್ಥನೆ ಮಾಡ್ಬೇಕಂದ್ರೆ, ನಾವು ಬಹಳ ಕೇಳ್ತೀವಿ, ಆದರೆ ನಿನ್ನ ಚಿತ್ತ ಇರೋದು ಮಾತ್ರ ನಮಗೆ ಸಿಗಲಿ. ನೀನು ದೇವರೇ ನಿನಗೆ ಇಷ್ಟವಾದದ್ದು ಮಾತ್ರ, ನಮಗೆ ಏನು ಬೇಕನ್ನೋದು ದೇವ್ರಿಗೆ ಗೊತ್ತಿರುತ್ತೆ. ಆ ಟೈಮಿಗೆ ಅವಶ್ಯಕತೆಗೆ ಅದನ್ನು ಪೂರೈಸ್ತಾರೆ. ನಮಗೆ ಬಹಳವಾದ ಆಸೆಗಳು, ಆಕಾಂಕ್ಷೆಗಳು ಇರ್ತವೆ. ಆದರೆ ಹಣ ಅಧಿಕವಾಗಿದ್ರೂ ದೇವರ ಬಿಟ್ಟು ದೂರ ಬರ್ತಾರೆ, ಇಷ್ಟ ಬಂದಂಗೆ ಪಾಪದಲ್ಲಿ ಮುಳುಗುತ್ತಾರೆ. ದೇವರಿಗೆ ಗೊತ್ತು ಯಾವ ಟೈಮಲ್ಲಿ ಏನು ಕೊಡಬೇಕಂತ ಹೇಳ್ಬಿಟ್ಟು. ಅದರಿಂದ ತನ್ನ ಸ್ವಂತ ಮಗನನ್ನೇ ಕೊಟ್ಟವರು ಇನ್ನೇನನ್ನು ಕೊಡದೇ ಇರ್ತಾರೆ. ಇಂಥ ದೊಡ್ಡ ದೇವರು, ಜೀವವನ್ನೇ ತ್ಯಾಗ ಮಾಡಿದ ದೇವರು, ಅಷ್ಟು ದೊಡ್ಡ ಪ್ರೀತಿ ಮಾಡುವ ದೇವರು. ಇಲ್ಲಿ ಕೆಳಗಡೆ 38ರಲ್ಲಿ, ರೋಮರ್ 8:38ರಲ್ಲಿ ಈ ರೀತಿಯಾಗಿದೆ, ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮರಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಮಹತ್ವಗಳಾಗಲಿ, ಮೇಲನ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರದೆಂದು ನನಗೆ ನಿಶ್ಚಯವುಂಟು. ದೇವರ ಪ್ರೀತಿಯಿಂದ ಈ ಮರಣವಾಗಲಿ, ಜೀವವಾಗಲಿ, ದೇವದೂತರೇ ಆಗಲಿ, ದುರಾತ್ಮಗಳಾಗಲಿ, ಯಾವ ಲೋಕದ ಅವಶ್ಯ ಮ್ಯಾಗ್ನೆಟ್ ಥರ ಎಳಿತಾ ಇದ್ರು, ಲೋಕವಾಗಲಿ, ಕೆಳಗಿನ ಲೋಕವಾಗಲಿ, ಯಾವ ಶಕ್ತಿ ಕೂಡ ದೇವರ ಮೇಲೆ ನಾನಿಟ್ಟಿರುವ ಪ್ರೀತಿಯಿಂದ ಅಗಲಿಸಕ್ಕಾಗೋದಿಲ್ಲ. ದೇವರ ಯೇಸು ಕ್ರಿಸ್ತನಲ್ಲಿ ನಾನಿಟ್ಟಿರುವ ಪ್ರೀತಿಯಿಂದ ಅಗಲಿಸಕ್ಕಾಗೋದಿಲ್ಲ. ಅಂದರೆ ದೇವರ ಮೇಲೆ ನಾವು ಪ್ರೀತಿ ಅಧಿಕವಾಗಿ ಇಟ್ಟಿದ್ರೆ ಯಾವುದೇ ಒಂದು ದೇವರ ಮೇಲೆ ಅಧಿಕವಾಗಿ ಬಿಟ್ಟಿರಲಿ, ಲೋಕದಲ್ಲಿ ಯಾವುದೇ ಅವಶ್ಯಕತೆಗಳು ನಮ್ಮನ್ನು ಮುಳುಗಸಿಕೆ ಬಂದ್ರೂ ಅದರ ಮೇಲೆ ನಮಗೆ ಆಸೆ ಆಕಾಂಕ್ಷೆಗಳು ಹೋಗೋದಿಲ್ಲ. ಯಾಕಂದರೆ ದೇವರಿಗೆ ಇಷ್ಟವಾದದ್ದೇ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರ ಮೇಲೆ ಅಧಿಕ ಪ್ರೀತಿ ಇಟ್ಟಿರೋದ್ರಿಂದ ಅವ್ರು ಹೇಳ್ದಂಗೆ ಕೇಳ್ತೀವಿ. ದೇವರ ಮೇಲೆ ಪ್ರೀತಿ ಇಲ್ಲದಿರೋದ್ರಿಂದ ಮನುಷ್ಯ ನಮಗೆ ಆಸೆಗಳು, ಮಾನಸಿಕ ಆಸೆಗಳಿಂದ ಸೈತಾನನ ಯೋಚನೆಗಳಲ್ಲಿ ಬಿದ್ದು ಅವನಿಗೆ ಗುಲಾಮರಾಗಿ ಅವನೇ ಹೇಳ್ದಂಗೆ ಕೇಳ್ಕೊಂಡು ಮಾನಸಿಕ ಆಸೆಗಳನ್ನ ಪೂರೈಸಿಕೊಂಡು ದೇವರು ದೇವರು ಅನ್ಕೊಂಡು ಕೂತ್ಕೊಂಡಿರ್ತೀವಿ.
ನಾವು ಆತ್ಮಿಕ ಆಹಾರಕ್ಕಾಗಿ ದಿನೇ ದಿನೇ ತವಕ ಪಡುವರಾಗಿ, ಆತ್ಮಿಕ ಬೆಳವಣಿಗೆಗಾಗಿ, ನಿತ್ಯ ರಾಜ್ಯಕ್ಕಾಗಿ, ದೇವರ ಐಕ್ಯತೆಗಾಗಿ, ಮಾಂಸದ ಜೀವನ, ಮಾಂಸದಲ್ಲಿ ಜೀವಿಸಿದರೆ ಮರಣ ಖಂಡಿತ. ದೇವರ ಆತ್ಮಕದಲ್ಲಿ ನಾವು ಬೆಳೆದರೆ ನಿತ್ಯ ರಾಜ್ಯಕ್ಕೆ ಹೋಗ್ತೀವಿ. ದೀರ್ಘ ಶಾಂತಿ, ಮನಶಾಂತಿ, ಸಂತತಿ ಆಶೀರ್ವಾದದಿಂದ ನಾವು ಹೋಗೋದಕ್ಕೆ ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ಆಮೇನ್.